My lovely daddy.
ಬಗ್ಗಿನೇ
Hindi heroine ಆಗಿ ನೋಡ್ರಿ. ಹಿಂದಿ ನಮ್ಮಿಬ್ಬರದಾಗ ಯಾರು ಚಂದ ಇದ್ವು ಅಂತ ಕಮೆಂಟ್ ಮಾಡ್ಬಿಡ್ರಿ. ನೋಡ್ರಿ ಇಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡಾಕತ್ತಾರ. ಹಂಗೆ ನೋಡ್ತಾ ಇರ್ರಿ ಫ್ರೆಂಡ್ಸ್. ಇದೇ ಸ್ಕೂಲಲ್ಲಿ ನೋಡ್ರಿ ನಾನು ರೇಷ್ಮಾ ಮಂಡಳ ತಗೊಂಡ್ ವರ್ಲ್ಡ್ಸ್ ಬೆಸ್ಟ್ ಅಪ್ಪ ರೀ ಈತ. ನಮ್ ಉದೋ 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 ನೋಡ್ರಿ ನಮ್ ಸಾವು ಫ್ಯಾನ್ಸ್ ಕೂಡ ಇದ್ದಾರೆ ನೋಡ್ರಿ. ಇವರು ಲೋಕಲ್ ರಿಪೋರ್ಟರ್ಸ್ ಅಂತ ಜ್ಯೋತಿನ್ ಮಾತಾಡ್ಸಕ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ ಕಂಡೆ ಚಂದ.
ಫ್ರೆಂಡ್ಸ್ ಮುಂಜೆ ಮುಂಜಾನೆ ನೋಡ್ರಿ, ಅವಾಗಲೇ ಎಷ್ಟು ಗಂಟೆಗೆ ಎದ್ದಿದ್ರಮ್ಮ?
ಅಮ್ಮ ನಾಲ್ಕು ಗಂಟೆಗೆ ಎದ್ದಾಳ, ನಾವು ಐದೂವರೆಗೆ
ಅವಲೇ ನಮ್ಮ ಮಮ್ಮಿ ನೀರು ಕಾಯ್ಕಿಟ್ಟಿದಾರ. Good morning friends. ನಮ್ಮ ಮಮ್ಮಿ ನೋಡ್ರಿ ಫುಲ್ ತಲೆ ಸ್ನಾನ ಮಾಡಿ ಶಿಲ್ಪ
ಬಂದು ನೋಡಿ ಕಾಂಟ ಸ್ಯಾಂಪಲ್ ಹೋಗಿ ಹೇಳ್ರಿ.
ನಾನು ಎದ್ದು ನೋಡಿ ಇವ್ರು ಮಾಡೋದು ನೋಡಿದೆ, ಕಣ್ಣು ಉರೇ ಕುಂತಿತ್ತು, ಹೋಗ್ಬಿಟ್ಟೆ. ಅಯ್ಯೋ ಓಕೆ, ನೋಡ್ತಾ ಇರಿ ಹಂಗೆ ವಿಡಿಯೋನ. ನಾವು ಅಲ್ಲಿಗೆ ಹೋಗ್ತೀವಿ, ತೋರಿಸ್ತೀನಿ. ಅವ್ರ ಅಪ್ಪಾಜಿ ಎಷ್ಟು ಇದನ್ ಮಾಡಿದಾರ ನೋಡ್ರಿ, ಬರಲ್ಲ ಅಂತೇಳಿ ಸರ್ಪ್ರೈಸ್ ಆಗಿ ಬಂದಿದಾರ.
ಹಾಯ್ ಮೇಡಮ್.
ಎದಕ್ ಬಂದಿ? ಮಟನ್ ಉಣ್ಣಕ?
ನಾನು ಮಟನ್ ಅನ್ನಕ್ಕೆ ಬರ್ತಾನೆ, ಚಿಕನ್ ಮೊದಲು ಗುಮ್ಮ ನೋಡಕ್ ಬಂದಿ ನಾವು. ಮಟನ್ ನೋಡಿಲ್ಲ.
Mummy hi, good morning.
Good morning, good morning.
Rishu, daddy ಎಲ್ಲದ ನಮ್ಮ daddy? ಅಪ್ಪ ಎಲ್ಲದನ ಅಪ್ಪ?
ಊಪೋ
Daddy, my lovely daddy.
ಹೆಂಗ್
Dance ಮಾಡಪ್ಪಾಜಿ, ಹಾಡಾಡು.
ಹೆಂಗ್
Daddy, my lovely daddy.
Subscribe ಮಾಡಿ ನಮ್ಮ ದೊಡ್ಡಮ್ಮ ಚಾನಲ್ಗೆ. ಆಮೇಲೆ Mutton piece ಕೊಡ್ತೀವಿ,
Thank you.
Daddy ಗುಮ್ಮ ಕೊಡು, ಡ್ಯಾಡಿ
ಆಮೇಲೆ
ಆಮೇಲೆ ಮಟನ್,
ಗುಮ್ಮ ಕೊಡು.
ಮಟನ್ ಪೀಸ್ ತೋರಿಸ್ತೀವಿ, ವಿಡಿಯೋ ನೋಡ್ತಾ ಇರ್ರಿ.
ಆಮೇಲೆ ಲೆಗ್ ಪೀಸ್ ಮಟನ್ ಪೀಸ್ ತೋರಿಸ್ತೀವಿ.
ಬಾಯ್ ನೀರ ಬರ್ತಾವ ನೋಡ್ರಿ ಫ್ರೆಂಡ್ಸ್.
ಅಮ್ಮ ಅಮ್ಮ ಕೊಡಮ್ಮ.
ಆಮೇಲೆ ಮುಂಜೆ ಮುಂಜಾನೆ ಎದ್ದು ನಮ್ ಜೀವ ತಿಂದಾಳ ಫ್ರೆಂಡ್ಸ್. ನೋಡ್ರಿ ಹೋಗೋದಕ್ಕೆಲ್ಲ ಪ್ರಿಪ್ರೇಷನ್ ಆಗೈತಿ. ಮಮ್ಮಿ ಇದೇನ್ ಮಮ್ಮಿ ಎದಕ್ ಹಿಂಗ್ ಇಡ್ಬೇಕ?
ಕುಂಬ ಕುಂಬ
ತುಂಬಾ ನಮ್ ತಮ್ಮ ಹೊತ್ಕಂತ ನೋಡ್ರಿ. ಇವ್ರ ನಮ್ಮ ಅತ್ತಿ, ಇವ್ರ ನಮ್ಮ ಅಕ್ಕ, ಸಾರಿ ಚಿಕ್ಕಮ್ಮ, ಮರ್ತ್ ಬಿಟ್ಟಿನ್ ಬಾಳ ದಿನ.
ಚಿಕ್ಕಮ್ಮ
ಈತ ನೋಡ್ರಿ.
ಏನವ ಬಗ್ಗಿನೇ ಬೇಸ್ ಇಟ್ಕರ್ವ
ಹೇ ವೀರು ಫ್ಯಾನ್
ಮುಚ್ಚಳ ಹಿಡ್ಕರಪ್ಪ.
ಸರಿ.
ಎಲ್ಲಿ ತೆಗಿತಾಳ ಅಲ್ಲೇ ಹೋಗಿತ್ತಾಳ.
ಇವಾಗ ನಾವು ಗಾಡೀಲಿ ಹೋಗ್ತೀವಿ ನೋಡ್ರಿ. ಫೈನಲಿ I am ready. ನಾ ಹಿಂಗೆ ರೆಡಿ ಆಗಿದ್ದೀನಿ. ಜ್ಯೋತಿ ನನಗೆ ಮ್ಯಾಚ್ ಮಾಡ್ಬೇಕಂತ ಆಕಿ ಹಿಂಗೆ ರೆಡಿ ಆಗಿದ್ದಾಳೆ ನೋಡ್ರಿ.
ಹಾ, ಈಕಿ ಕಾಂಪಿಟೇಷನ್ ಕೊಡ್ಬೇಕಂತಾಗಿ.
ನೋಡ್ರಿ ಹೇಗೆ ಕಾಣಿಸ್ತಿದೀನಿ ಅಂತ ಕಮೆಂಟ್ ಮಾಡಿ. ಇದು ನನ್ನ ಫೇವ್ರೆಟ್ ಸಾರಿ ಒಳಗ ಇದು ಒಂದ್ರಿ, ನಮ್ಮ ಬ್ರದರ್ ಕೊಡ್ಸಿದ್ದು.
ಫೇವ್ರೇಟ್ ಅನ್ನೋದು ಯಾವ್ದಿಲ್ಲ ಅಂತ ಹೇಳುವಂಗ ಇಲ್ಲ.
ಹಾಗೇನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಇದಾವ ಅಷ್ಟರಲ್ಲೇ. ರೇಷು ನೋಡ್ರಿ, ಹಿಂದಿ ಹೀರೋಯಿನ್ ಆಗಿ ನೋಡ್ರಿ, ಹಿಂದಿ ಹೀರೋಯಿನಿ.
ಕರೆ ಎಲ್ಲರಿಗೂ ಇದೇ ಕಮೆಂಟ್ ಮಾಡಕತ್ತಾಳ್ರಿ, ಏನ್ ಕರೆ
ಹೇ, ನಾ ಹಿಂದಿ ಹೀರೋಯಿನ್ ಅಂತ ಯಾರಿಗೆ ಅಂದಿನವ?
ಗಿಚ್ಚ ಏನ್ ಹೈಲೈಟ್ ಕಾಣಕತ್ತಾಳ ಅಂದ್ರಿ ನಮ್ ಶಿಲ್ಪಾಗ.
ಹಿಂದ್
ನಿನಗೆ ಅವಾಗ್ಲೇ ಮಿಸ್ ಹೊಡೆದು.
ಏ ನಾಯಿ. ನೋಡ್ರಿ ನಮ್ಮ ಮಮ್ಮಿ ಪೂಜೆ ಮಾಡಿದಾರ. ಹ್ಮ್
ಐತಲ್ಲ, ಅಲ್ಲೇ ತಿಂದ್ಬಿಡೋರಿ ಗಾಡ್ಯಾಗತ್ತ.
ನೋಡ್ರಿ ರೇಷ್ಮಾ ನೋಡ್ರಿ, ನಿಜ ಹೇಳಿದ್ನಲ್ಲ ನಿಮಗೆ ಚಂದ ಕಾಣಕಂತಾಳಂತ, ನಾನು ಹಿಂಗೆ ಕಾಣಕಂತೀನಿ.
ನೀವೇ ಚಂದ ಇದ್ದೀರ ಅಂತ ಕಮೆಂಟ್ ಹಾಕ್ತಾರ ಅಲ್ರಿ ಇವ್ರು.
ಯಾರು ಚಂದ ಇದ್ರಿ ಇವ್ರು ನಮ್ಮಿಬ್ಬರದಾಗ ಯಾರು ಚಂದ ಇದ್ರು ಅಂತ ಕಮೆಂಟ್ ಮಾಡ್ಬಿಡ್ರಿ.
ಈಕಿನ ಈಕಿನ ಇವಾಗ್ಲೇ ಹೇಳ್ಬಿಟ್ಟು ನೋಡಿ, ಈಕಿ ನೋಡಿ ಖುಷಿ ಆಗಿರೋದು.
ಭಾಳ ಸಾವು ಸೀರೆ. ರೇಷ್ಮಾ ಯಾರು ಕೊಡ್ಸಿದ್ರಿ ಸೀರೆ?
ಇದಾ ಇದು ಜ್ಯೋತಿ ಕೊಡ್ಸಿರೋ ಸೀರೆ ನೋಡ್ರಿ.
ಸ್ವಲ್ಪ ಬುಸುರೈತಿ ಇಲ್ಲಿ ಮಾತಾಡ.
ಇದು ಜ್ಯೋತಿ ಕೊಡ್ಸಿರೋ ಸೀರೆ ರೀ. ಊಟ ಮಾಡಿಲ್ರಿ, ಹುಷಾರಿಲ್ರಿ.
ಬಾ ಹಾಯ್ ಮಾಡಿ ಫ್ರೆಂಡ್ಸ್,
ಬಟ್ಟೆ ಹಚ್ಚಿದೆ.
ಅಲ್ಲೇ ಐತೆ
ಹಾಯ್ ಮಾಡಿ.
ಹಾಯ್
ಬರ್ತಾಳಂತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ತಾನೇ ರೆಡಿಯಾಗಿ ಬಂದಿದೆ ಗ್ಯಾಂಗ್ ಎಲ್ಲ.
ಫ್ರೆಂಡ್ಸ್
ನಾವು ಫೈನಲಿ
ಫೈನಲಿ ಸಾವು ನಿನ್ ತೋರಿಸ್ತೀನಿ.
ಬನ್ನಿ ಫ್ರೆಂಡ್ಸ್.
ಹ್ಞೂ ಬನ್ನಿ ಫ್ರೆಂಡ್ಸ್, ನಾವು ಫೈನಲಿ.
ಸಾವು ನೋಡ್ರಿ, ಸಾವು ಫ್ಯಾನ್ಸ್ ಭಾಳ ಇದಾರೆ ಇದ್ರಾಗ.
ಹೌದಾ, ನಾವು ಊಟ ಮಾಡಿಲ್ಲ ಅಂತೇಳಿ ಎಲ್ಲ ಕೇರ್ ಮಾಡ್ತೀವಿ.
ಹ್ಮ್
ನೋಡ್ರಿ, ಕೃಷಿ ಕರ್ಕೊಂಡ್ ಬರ್ತೀವಿ.
ಹ್ಮ್ ಮಾಮಿ
ನಾನ್ ಮಾಡ್ತ ನಾನ್ ಮಾಡ್ಕೊಡ ಮಮ್ಮಿ.
ಅಮ್ಮು ನೋಡ್ರಿ. ಹಾ ಹಿಂಗೆ ಇಡಿ
ನಾನ್ ಬ್ಯಾಕ್ ಕ್ಯಾಮ್ರಾ ಮಾಡ.
ಫ್ರೆಂಡ್ಸ್, ಚಂದ ಕಾಣಕಂತಿ ಸಾವು.
ಹೌದಾ ಅಕ್ಕ?
ಸಾವು ನೀ ಮಾಡಿದ್ದೆ ನಿಂಬೆಕಾಯಿ ಚಟ್ನಿ ತೋರ್ಸು.
ಹಿಡ್ಕ.
ಏನ್ ಮಾಡಿ ಪಲಾವ?
ಸಾವು ಫೋನಲ್ಲಿ ನೋಡಿ ಒಂದ್ ಯಾವ್ದೋ ನಿಂಬೆಕಾಯಿ ಚಟ್ನಿ ಮಾಡಿದಾಳ ನೋಡ್ರಿ. ವಾವ್, ನೋಡಕ್ಕೆ ಎಮ್ಮಿ ಎಮ್ಮಿ ಇದೆ.
ಇಷ್ಟ ಅಲ್ರಿ, ಎಮ್ಮಿ ಎಮ್ಮಿ ಅಲ್ರಿ ಇದು, ಎಮ್ಮಿ ಎಮ್ಮಿ ಐತ್ರಿ. ಇಷ್ಟ ಅಲ್ರಿ, ಜಾಸ್ತಿ ಮಾಡೀನಿ. ಇವಾಗ ಇಷ್ಟ ತಗೊಂಡ್ ಹೊಂಟಿವ್ರಿ ಊರಿಗೆ.
ಹ್ಮ್ ಅಲ್ಲಿ ದಾರ್ಯಾಗ ತಿನ್ನಕ್ ಬೇಕ್ರಿ ಪಲಾವ್ ಜೊತೆಗೆ. ಅನನ್ಯ ನೋಡ್ರಿ, ಅನನ್ಯ ಚಂದ ಕಾಣಕಂತಿ ಅನನ್ಯ.
Thanks ಅಮ್ಮ, ನಿನಗೆ ಕೊಟ್ಟಿನಲ್ಲ.
ನಮ್ ಬುಟ್ಟಿ
ನೋಡ ಈಕಿನ್ ತೋರ್ಸಲ್ಲ ಅಂತಾರೆ, ಆಟಿಟ್ಯೂಡ್ ತೋರಿಸ್ತಾಳೆ ಈಕಿ ತೋರ್ಸಿದಾಗ. ಇದು ನೋಡ್ರಿ, ನಾವ್ ಇದೇ ಹೋಗ್ತಿರೋ ಗಾಡಿ.
ಇಲ್ಲಿ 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 ತೋರಿಸ್ಬೇಕಂತ ಅಲ್ಲೇ.
ಹಾ ಅಲ್ಲಿ
ನೋಡ್ರಿ ಇವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಅನೇನ ನಂದು ಕಿಟಕಿಗೆ ಐತಂತ ತೊಂಬ
ಮಮ್ಮಿ, ಚಿಕ್ಕಿ ಸ್ವಲ್ಪ ಹಿಡ್ಕ ಚಿಕ್ಕಿ.
ಆಯ್ತು. ಅಕ್ಕ, ನೀ ಬೊಟ್ಟ ಹಚ್ಕ ಫಸ್ಟ್.
ಅವ್ನು ಮುಸ್ಲಿಂ ಫ್ರೆಂಡ್ ನಾನು.
ನೋಡ್ರಿ, ನಮ್ಮ ಮಮ್ಮಿ ಅವಾಗಿಂದ ಅವಸರ ಮಾಡತ್ತಳ, ಇನ್ನ ಬರಕ್ ತಯಾರಿಲ್ಲ.
ಪಲಾವ್ ಯಾವಾಗ ತಿಂತೀರಿ?
ನೋಡ್ರಿ, ಇದ ಗಾಡಿ ಒಳಗ್ ಹೊಂಟಿವಿ ನಾವೆಲ್ಲರೂ. ಎಲ್ಲಾರು ಬರತಾರ
ತಿರುಮಲ ಸೆಳೆದನ ಫೋನ್ ಹಚ್ಚಿ
ನೋಡ್ರಿ. ಸುಮಿತ್ರಾ ಹೆಂಗಾಗ್ಯಾಳ ಅಂತ ಹೇಳಿ ಆಮೇಲೆ ಕಮೆಂಟ್ ಮಾಡ್ರಿ. ಭಾಳ ಓವರ್ ರೆಡಿ ಆಗ್ಯಾಳ ನೋಡ್ರಿ. ಈಗ ಸಿಂಪಲ್ ಸಿಂಪಲ್ ಅಂತಿರಲ್ಲ ಯಾವಾಗ್ಲೂ. ನೋಡ್ರಿ, ಮಕ ತೋರ್ಸಿಲ್ಲಿ ನಿಂದು.
ಈ ಕಡೆ ಬಾಯ್.
ಈ ಕಡೆ ನೋಡಿದ್ರೆ ಸಿಂಪಲ್ ಅಂತಾರ ಅವರು,
ಈ ಕಡೆಯಿಂದ ಬೇಸ್ ಬರಲ್ಲಕ್ಕ.
ಈ ಕಡೆ ಅಂದಿದ್ದೆ ನಾನು.
ನೋಡ್ರಿ.
ಎಷ್ಟು ಸಿಂಪಲ್ ಆಗಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಸಿಂಪಲ್ ಆದ್ರೂ ನಂಗೆ ಓವರ್ ಅಂತ ಕರಿತಿದ್ದಾರೆ. ನೀವೇ ಕಮೆಂಟ್ ಮಾಡಿ, ಓವರ್ ಆಗಿನ ಸಿಂಪಲ್ ಆಗಿನ ಅಂತ.
ನೋಡ್ರಿ, ವೆನಿಟಿ ಬ್ಯಾಗ್ ನೋಡ್ರಿ, ಈಕಿದ್ದ ಲಿಪ್ಸ್ಟಿಕ್ ನೋಡ್ರಿ. ಮಾಮಿ.
ಇಲ್ಲೇ ಒಂದು ನೋಡ್ರಿ, ಇಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡಕತ್ತಾರ. ಜ್ಯೋತಿ ಟಿಫನ್ ಮಾಡಕಂತಾಳೆ ಇಲ್ಲೇ ಗಾಡ್ಯಾಗ. ಭಾಳ ಟೈಮ್ ಸಿಕ್ಕಿಲ್ಲ ರೆಡಿ ಆಗಕ ಟೈಮ್. ನಮ್ಮ ವಸಂತಿ ಎಲ್ಲೋದ್ರ ಜೋಕಲಿಗೆ ಜೋಳಿಗೆ ಕಟ್ಟೋದ್ ಬಿಡ ಬಿಡಲ್ಲ ನೋಡ್ರಿ. ಇದೆ ಇದು ನಮ್ ತಲೆ ಮೇಲೆ ಬಿದ್ರ ನೋಡ್ರಿ. ಇನ್ನೂ ಸ್ವಲ್ಪ ಜನ ಜಾಯಿನ್ ಆಗಿದಾರ. ಇವ್ರಿಗೆ ಇಲ್ಲೇ ಬೆವರು ಹೊಡಿತಿದಾರೆ ಇವ್ರ ಹಸ್ಬೆಂಡ್. ಇನ್ನು ಸ್ಟಾರ್ಟಿಂಗ್ ಜರ್ನಿ ಇಲ್ಲೇ ಬೆವರು ಹೊಡಿತಿದ್ದಾರೆ. ನಮ್ ವೀರ ನೋಡ್ರಿ ಎಷ್ಟ್ ಹಾರ್ಡ್ ವರ್ಕ್ ಮಾಡಕಂತಾನ. ಒಬ್ನೇ ಮಗ ಅಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಕಷ್ಟ ಅವನಿಗೆ.
ವಿಶ್ವದ ಕುತ್ಕೊಂಡ್ಬಿಡು ಸುಮ್ಮನೆ.
ನಮ್ಮ ಮಮ್ಮಿ ನೋಡ್ರಿ,
ಮತ್ತೆ ಎಲ್ಲಿ ಬಡಿತಂದ್ರೆ
ಜ ವಸಂತಿದೊಂದ್ ಫುಲ್ ಗಾಳಿ ಬಿಟ್ಟಿದೆ ನೋಡಿಲ್ಲಿ, ಅಳ್ಳಾಡ್ತಿದೆ. ಇಲ್ಲೇ ಒಂದ್ ಜೋಳ ನೋಡ್ರಿ. ಆರಾಮ್ ಎದ್ಲು ಕೃಷ್ವಿ, ಆರಾಮ್ ಒಂದೂವರೆ ತಾಸ್ ಮಕ್ಕೊಂಡಿದ್ದ ನೋಡ್ರಿ. ಇವ್ರು ನೋಡ್ರಿ,
ಅದು ಬಿಸಿಲು ಬಡಿತಲ್ಲ, ಅದಕ್ಕ ಎದ್ಲೆ ಅಲ್ಲ.
ಏನೇನ ಎದ್ಲ ಬಿಸಿಲು ಬಡಿತಲ್ಲಿ. ಇವೆರಡು ನೋಡ್ರಿ ಹೆಂಗಾಗ್ಯಾವ. ಜ್ಯೋತಿ ನೋಡ್ರಿ ಮಕ್ಕೊಂಬಿಟ್ಟಾಳ ನೋಡ್ರಿ. ಊರಿನ್ನು ಸ್ವಲ್ಪ ದೂರ ಐತಿ. ಮುಖದಲ್ಲೇ ಬೆವರು ಬಂದು ನಮ್ ಮೇಕಪ್ ಎಲ್ಲ ಹೋಗ್ಬಿಟ್ಟೈತಿ. ಊರ್ ಮಕ್ಕ
ಅಪ್ಪ, ನಮ್ಮ ಅಕ್ಕ ತುಂಬಾ ದುಡ್ಡು ಕೊಟ್ಟು ಮೇಕಪ್
ತುಂಬಾ ದುಡ್ಡು ಕೊಟ್ಟು ಮೇಕಪ್ ಮಾಡಿಸ್ಕೊಂಡಿದ್ದೆ, ಹೋಗ್ಬಿಟ್ಟಿದ್ದೆ. ಆ ಫೀಲಿಂಗ್ ಅದೀನಲ್ಲ.
ಈ ತರ ಮತ್ತೀಗ ಇಲ್ಲೊಡ್ಗ ಇಲ್ಲಿಂದ ನನ್ನಿಂದನ ಬೆನ್ನ
ಇಲ್ಲಿ ನೋಡ್ರಿ, ಇಲ್ಲಿ ದಂಡು.
ಕೃಷ್ಣ ತೋರ್ಸು.
ಜರ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಜಾ ಇರುತ್ತೆ. ಆದ್ರೆ ಬಿಸಿಲಿರ್ಬಾರ್ದು. ಇವ್ರು ನಮ್ಮ ಅತ್ತಿ ನೋಡ್ರಿ. ಅತ್ತಿ ಹಾಯ್
ಹಾಯ್ ಮಾಡು. ಕೃಷು ಕೃಷು.
ಬಿಡು, ನೋಡಿ ಬಿಡು. ಓಕೆ, ಇನ್ನೊಂದ್ ಸ್ವಲ್ಪ ಅದ್ರಲ್ಲೇ ರೀಚ್ ಆಗ್ತೀವಿ, ತೋರಿಸ್ತೀನಿ ತಡ್ರಿ, ಹಂಗೆ ನೋಡ್ತಾ ಇರ್ರಿ ಫ್ರೆಂಡ್ಸ್.
ಹಂಗೆ ನೋಡ್ತೀರಿ ವಿಡಿಯೋ.
ಇದು ನಮ್ಮ ಅಪ್ಪಾಜಿಯವ್ರ ಊರು ನೋಡ್ರಿ.
ಫ್ಲಾಶ್ ಹಾಕಿಲ್ಲ.
ಅಕ್ಕಿ ನಾನು ನೀ ಕಾಣವಲ್ಲೆ ಅದಕ್ಕ.
ಏ ನಮ್ ಬ್ಲಾಗ್ಸ್ ನೋಡ್ತೀರೇನ? ಸ್ವಲ್ಪ ಹಾಯ್ ಮಾಡ್ರಿ.
ಮಾತಾಡ್ಸಲ್ಲ ಅಂತ
ಇದನ್ ಮಾತಾಡ್ಸಲ್ಲ ಫ್ರೆಂಡ್ಸ್, ಇವ್ರು ನಮ್ಮ ಅಣ್ಣ.
ನಮ್ಮ ಅಣ್ಣ ಅಲ್ರಿ ಅಂತ.
ನಮ್ಮ ಅಣ್ಣ ಅಲ್ರಿ ಅತ್ತ. ನೋಡ್ರಿ, ಫಸ್ಟ್ ಈ ದೇವ್ರಿಗೆ ಬಂದು ಹೋಗ್ಬೇಕಂತ ಇಲ್ಲಿ, ಅದಕ್ಕೋಸ್ಕರ ಇಲ್ಲಿ ಬಂದೀವಿ. ಹಾ, ಇವು ಆಗಲ್ಲ.
ಆಗತ್ತಂತೆ ಎತ್ತಕ.
ಹಾ, ಹೊಟ್ಟೆ ನೋವು ಆಗುತ್ತಾ? ಇದು ನಮ್ಮೂರು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ಸ್ಕೂಲಲ್ಲಿ ನೋಡ್ರಿ ನಾನು ರೇಷ್ಮಾ ಮಂಡಳ ತಗೊಂಡು ಹೋಗಿದ್ವಿ. ಈಕಿನ ಈಕಿ ನನ್ನಿಂದ ಬರ್ತನ ಬರ್ತನ ಅಂತ ಹೇಳಿದ್ಲು. ನಿಂಗೆ ನೆನಪಿಲ್ಲಲ್ಲ ಅದು?
ಅಷ್ಟ್ ನೆನಪಿಲ್ಲ.
ನಿನ್ ಕಿವಿ ಹಿಂಗ್ ಮುಟ್ಗನ ಕೇಳಿದ್ರ ನನಗ. ಈಗ ಈ ಮುಖಿದ್ ಮುಟ್ಟಿದ್ದಿ,
ಮುಟಿಗೆನ ಕೇಳಿದ್ರು ನಾನ್ ಮುಟ್ಲಿಲ್ಲ ಅವಾಗ.
ಈಗ ಮುಟ್ಟತೈತಿ ಕರ್ಕರಿ. ನಮ್ಮನ್ನ ತೋರ್ಸಿ ಇಬ್ಬರು ಈ ಸ್ಕೂಲ್ ಮುಂದೆ ಒಂದಿಷ್ಟು.
ಹೋಗಿ ತಡಿ.
ಇಡಿ, ಇಷ್ಟೇ ಇಡಿ, ಕಂಟಿನ್ಯೂ.
ನೀ ಮೊನ್ನೆ ಜಾತ್ರೆ ಬಂದ ಒಬ್ರು ಬಂದ್ರ ನಾವ್ ಕ್ಲಾಸ್ಮೇಟ್ ಕ್ಲಾಸ್ಮೇಟ್ ಅನ್ನಕತ್ತಾರ.
ಹ್ಮ್ ಹ್ಮ್
ನಾನು ಓದೇ ಇಲ್ಲ ರೀ ಇಲ್ಲ ಅಂತ ನಾನ್ ಅಂದೆ.
ಇಡಿಲಿ ಇಡಿ. ಹಾ,
ನಿಮ್ಮ ಅಕ್ಕ ಓದಾಳ ಸುಮಿತ್ರ ನಮ್ ಕ್ಲಾಸ್ಮೇಟ್ ಆಕಿ ಅಂದ್ರು.
ಒನ್ ಇಯರ್ ಓದಿ ಮತ್ತೆ ವಾಪಸ್ ಮತ್ತೆ ಕಾಟಿಗೆ ಹೋಗಿ ಅಲ್ಲಿನೂ ಒಂದೇ ಕ್ಲಾಸ್ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಹೌದು, ಕಿವಿ ಅದ ಅದ ನನಗ್ ನೆನಪೈತಿ.
ಈಕಿ ನನ್ನಿಂದ ಮಾಡ್ ನಂದು ಮುಟ್ಟಿತ್ತ.
ಕಿವಿ ಹಿಂಗ್ ಮುಟ್ಸಂದ್ರ ಮುಟ್ಲಿಲ್ಲ ನಂದು. ಆದ್ರೆ ಈಕಿಯಿಂದ ಕಲೆ ಬಿದ್ದು ಹೋಗ್ತಿದ್ದೆ.
ಟಿ ಎಸ್ ಗಳದಾವ ಇವರು.
Okay okay bye.
Reshma ಅವ್ರ ಸ್ಕೂಲ್ ಮುಂದೆ ಫೋಟೋ ಶೂಟ್ ಮಾಡ್ತಿದ್ದಾಳೆ ನೋಡಿ.
ದೂರ ಹೋದ್ರೆ ತೆಳ್ಳಗ್ ಬರಾಕತ್ತೈತಿ.
ಹೌದು.
ಸಾಕ್.
ಹೌದು,
ಎಲ್ಲ ಎಲ್ಲಮ್ಮ ನಿನ್ನ. ಅನ್ನದ್ ಮಾತಾಡ್ಸಂಬರ್ರೆ ಶ್ರೀನಿವಾಸ ಮಾತಾಡ್ಸಂಬರ್ರಿ.
ಫೈನಲಿ ರೀಚ್ ಆದ್ವಿ ನೋಡಿ. ನಾವ್ ಆಕ್ಚುಲಿ ನಾವ್ ಯಾವಾಗ್ಲೂ ಇಳಿತಾ ಇದ್ದಿದ್ದು ಫೇಸ್ ಪ್ಲೇಸ್ ಅಲ್ಲೇ ಐತಿ,
ಫೇಸ್ ಇಲ್ಲಿದೆ.
ಪ್ಲೇಸ್ ಇಲ್ಲಿದೆ, ಪ್ಲೇಸ್ ಅಲ್ಲೇ ಐತಿ. ಅಕ್ಕಿ ನೋಡ್ತಿದಾರೆ ಅಲ್ಲಿ ರೀಲ್ಸ್ ಮಾಡೋರು ಬಂದಿದ್ದಾರೆ ಬಂದಿದ್ದಾರೆ ಅಂತ.
ಗೈಸ್, ನಮ್ಗೊಂದ್ ಚೆನ್ನಾಗಿರೋ ನೇಮ್ ಕೂಡ ಇಲ್ಲ. ರೀಲ್ಸ್ ಮಾಡೋರ, ಇನ್ಸ್ಟಾದವ್ರ, ಟಿಕ್ ಟಾಕ್, ಏ ನೂರಾರು ಹೆಸ್ರು ನಮ್ಮ.
ಫ್ರೆಂಡ್ಸ್
ಆರಾಮದೆ ಅಣ್ಣ, ಆರಾಮದೆ ಅಂತ
ಹಾಯ್ ಅಣ್ಣ, ಹಾಯ್ ಅನ್ನ ತಗ ಗೊತ್ತಾಯ್ತು ಅಣ್ಣಗ. ಅಕ್ಕ ಫೋನ್ ತಗೊಂಬಂದಾಳ ಅಂದ್ರ
ಏರ್
ಗ್ರೇಟೆಸ್ಟ್ ಅಪ್ಪ ನೋಡ್ರಿ ಇವ್ರು. ಮೂರು ಮಕ್ಕಳು ಹೆಂಗ್
ಎಲ್ಲಾನು ಸಂಭಾಯಿಸ್ತಾನ ಅಣ್ಣ.
ಸಂಭಾಳಿಸ್ತಾರ ನೋಡ್ರಿ.
ಅದು ಸಮಾಧಾನ.
ವರ್ಲ್ಡ್ಸ್ ಬೆಸ್ಟ್ ಅಪ್ಪ ರೀ ಈತ ನಮ್ ಫ್ಯಾಮಿಲಿ ಒಳಗ.
ಮೂವರ ಸಮಾಜ.
ಹ್ಞೂ ಅಣ್ಣ, ಗ್ರೇಟ್ ನೀನು.
ಯಾಕ ನಿಲ್ ಫೋಟೋ ಚಲೋ ಬರ್ತದ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮಮ್ಮಿ ಮತ್ತೆ ವೀರು ದೇವ್ ನಮಸ್ಕಾರ ಆಗ್ತಾರ, ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡಕಂತಾರ ನಮ್ಮ ಅಕ್ಕ ಮತ್ತೆ ನಮ್ಮ ಆಂಟಿನವರು. ನಮ್ಮ ಮಮ್ಮಿ ಮತ್ತೆ ವೀರು ಆಗ್ತಾರ ನೋಡ್ರಿ. ನಾವ್ ಇಳಿದಿದ್ದ ಪ್ಲೇಸ್ ಇಲ್ಲೇ ನೋಡ್ರಿ. ಯಾವಾಗ್ಲೂ ಆ ಗಿಡದ ಹತ್ರ ಇಳಿತಿದ್ವಿ, ನಾವು ಬರೋಷ್ಟಿಗೆ ಯಾರೋ ಬಂದು ಸ್ಟೇ ಆಗ್ಬಿಟ್ಟಾರ, ಅದಕ್ಕೋಸ್ಕರ ಇಲ್ಲಿ ಪೆಂಡಲ್ ಹಾಕ್ತಿದಾರ. ನಾವು ತ್ರೀ ಇಯರ್ಸ್ಗೊಮ್ಮೆ ಪಕ್ಕ ಇಲ್ಲಿ ಇರ್ತೀವಿ. ಈ ಜಾತ್ರೆ ಒಳಗಂತೂ ಇಲ್ಲೇ ಇರ್ತೀವಿ.
ನೋಡ್ರಿ ನಮ್ಮ ಮಮ್ಮಿಗೆ
ನಗತಿರೇವ ಸ್ವಲ್ಪ.
ಹಾಕ್ಬಿಡು
ವೀರೇಶ ಅವರು.
ವಸಂತಿ ದಗ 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 ಮಿಂಚ ಕುಂತವ್ರಿ.
ಅಯ್ಯೋ ದೇವ.
ಈಚೆ ಕಡೆ ಬಾ. ತೆಗೆದ್ ಬರ್ಲಾ ಇಲ್ಲಿ?
ಇರ್ಲಿ ಬಿಡಮ್ಮ.
ಅಣಿ ಹಚ್ಚ ಅಣಿ ಒಂದ್ ತಟ್ಟಗ ಇಲ್ಲಿ ಅಲ್ಲಿಗಿಂದ ಹತ್ತಲ್ಲ.
ಆಗೈತ್ರಿ ಇಲ್ಲಿಂದ.
ಮಮ್ಮಿ ಇಲ್ಲದಳ ಮಮ್ಮಿ ವೀರು ಉದೋ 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 ಉದೋ
ಇಲ್ಲೇ ಒಂದ್ ನಿಮಿಷ ಆಗ್ಬಿಡ್ತು. ಚಾರ್ಜ್ ಐತೇನ್
ನಲ್ವತ್ತೈತಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ರಶ್ ಐತಿ.
ಮಾಸ್ಕ್ ಹಾಕೊಂಡೆಲ್ಲ ಬರಾಕತ್ತಾರ್ರಿ.
ಮಾಸ್ಕ್ ಹಾಕೊಂಡ್ ಇದು ನೋಡ್ರಿ, ದೆವ್ವ ಹಂಗೆ ಬರತೈತಿ. ನೋಡಕಂತಾರ, ರೀಲ್ಸ್ ಮಾಡ್ತಾರಲ್ಲ ಹಂಗ ಹಿಂಗ ಅಂತೇಳಿ. ಜಾತ್ರೆ ನೋಡ್ರಿ ಜಗ್ಗಿ ಬಂದವ ಈ ಸಲ. ಈ ಸಲ ಫುಲ್ ಕಲರ್ಫುಲ್ ಅನಸ್ತೈತಲ್ಲ. ವಾವ್, ಮಸ್ತ್ ಡೆಕೋರೇಷನ್ ಮಾಡಿದಾರ ನೋಡ್ರಿ. ನೋಡ್ರಿ ಜ್ಯೋತಿ ಫ್ಯಾನ್ಸ್ ಫೋಟೋ ಕೇಳ್ತಿದಾರ. ಹಾಯ್ ಜ್ಯೋತಿ, ಜಲ್ದಿ ಬಾ. ಹ್ಮ್ ತೆಗಿಯಲ್ಲ.
ಅದೊಂದ್ ಸ್ವಲ್ಪ
ಹ್ಮ್ ನೋಡ್ರಿ ನಮ್ ಸಾವು ಫ್ಯಾನ್ಸ್ ಕೂಡ ಇದ್ದಾರೆ.
ಹಿಂಗೆ ಬರ್ತೀರ ನೋಡಿ, ಫೋಟೋ ಶೂಟ್ ಐತಿ ಇನ್ನೂ ಸ್ವಲ್ಪ.
ಚಂದ ಬಂದವ ಅಣಕ.
ಚಂದ ಬಂದ್ವಲ್ಲ ಇಲ್ಲಿ ನೋಡ್ದೆ ಅದೇ ನೋಡ್ರಿ. ವಾವ್ ಬ್ಯೂಟಿ ಹಲ್ಟಿ.
ತೆಗಿಲ್ಲ ಹಿಂಗ ಸಿಂಗ.
ನೋಡ್ರಿ ನಮ್ ಸಾವು, ನಮ್ಮ ಜ್ಯೋತಿ,
ನೋಡ್ರಿ ನಮ್ಮ ಸುಮ್ಮಿ,
ನಮ್ ಜ್ಯೋತಿ ಸೆಲ್ಫಿ ತಕೊಳಕ್ ಕುಂತಾಳ್ರಿ, ಸಿಗಾಕೊಂಡಿದ್ದಾಳೆ.
ಫ್ಯಾನ್ಸ್ ಕಡೆ ಆಕಿ ಪರದ
ನಮ್ಮನ್ನ ಯಾರು ಕರೆವಲ್ರು ನೋಡು, ನಮ್ಮನ್ನ ಯಾರು ಕರೆವಲ್ರು ಫ್ರೆಂಡ್ಸ್, ಬರ್ರಿ ಅಂತ.
ಸಿಕ್ಕಾಕೊಂಡಿದ್ದೀನಿ ಫ್ರೆಂಡ್ಸ್.
ಜ್ಯೋತಿ ಬಂದ್ರ ನಮ್ಮನ್ನ ಕರೆಯಂಗಿಲ್ಲ, ಕರೆದ್ರ ಅವ್ರು, ನಾವೇ ಇರ್ಲಿ ಇರ್ಲಿ ಅಂತ ಹೋದ್ವಿ. ನೋಡ್ರಿ ಟೆಂಪಲ್ ಎಷ್ಟು ಡೆಕೋರೇಷನ್ ಮಾಡಿದಾರ ಮಸ್ತ್.
ಹೋಗ್ತಾರ್ರಿ ನಮ್ಮ ಮನಿಯವ್ರು. ಕುಮಾರ್ ಐತಿ ಬರಕ್ ಫೋನ್ ಮಾಡಿದ್ ಅವಾಗ್ಲೇ
ನೋಡ್ರಿ
ಹಾ, ಇಲ್ಲೇ ಇದೀನಿ.
ಕೇಳಿಸ್ಲೇ ಇಲ್ಲ ಏನು. ಇದು ಮಾಡ್ತಿದ್ದಾರೆ. ಕಟ್ ಮಾಡ್ಲಾ?
ಆ ಕಡೆ ಹಾಕ್ಯಾರ ಬ್ಯಾಟ್
ಅಲ್ಟಿ
ಬ್ಯಾಟ್ ಹಾಕ್ಯಾರ ಹಾಕ್ಯಾರ.
ನಗುಲ
ನಗುವೀರು
ನಗು ಮಗು.
ಏನ್ ಮಾಡ್ರ ಗೊತ್ತಿಲ್ಲ, ನಾವ್ ಇತ್ತ ಬಂದೀವಿ, ಅವ್ರ ಆತಾಗ ರೆಡಿ ಮಾಡಕ್ ಕುಂತಿರ್ತಾರ.
ನೋಡ್ರಿ, ಇವರು ಲೋಕಲ್ ರಿಪೋರ್ಟರ್ಸ್ ಅಂತ ಜ್ಯೋತಿನ್ ಮಾತಾಡ್ಸಕಂತಾರ. ಬರ್ತೀವಿ ಅಲ್ಲಿ ಮಾ ಅಲ್ಲಿ ಜ್ಯೋತಿನ್ ಮಾತಾಡ್ಸತ್ತಾರ, ಬರ್ತೀವಿ. ನೋಡ್ರಿ ಇಷ್ಟ ದೊಡ್ಡ ದೊಡ್ಡವರೆಲ್ಲ ಮಾತಾಡ್ಸ್ತಾರ ಅಂದ್ರ ಫುಲ್ ಪ್ರೌಡ್ ಫೀಲಿಂಗ್ ಆಗತ್ತ. ಆದ್ರೂ ನೋಡ್ರಿ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಕಂತಾರ ಅಂದ್ರ ಫುಲ್ ಖುಷಿ ಆಗತ್ ನೋಡ್ರಿ.
ಅವ್ರ
ತಕೊಂಡ್ರು ನೋಡ್ರಿ. ಇವಾಗ ಜಸ್ಟ್ ಟೆಂಪಲ್ ಒಳಗ್ ಬಂದಿವಿ ನೋಡ್ರಿ. ಇವ್ರು ಗಜೇಂದ್ರಗಡದಿಂದ ಬಂದಾರಂತ.
ಅವ್ರು ಮಾತಾಡಿದವ್ರ ಅನ್ಸಲ್ಲ.
ಹ್ಮ್.